ಕರ್ನಾಟಕದ ಜನರ ತೆರಿಗೆಯ ಹಣವನ್ನ ಈ ರೀತಿ ಲೂಟಿ ಮಾಡೋದಿದೆಯಲ್ಲ, ಇದು ಪ್ರಜಾಪ್ರಭುತ್ವಕ್ಕೂ ಶೋಭೆಯಲ್ಲ, ಸಂವಿಧಾನಾತ್ಮಕವೂ ಅಲ್ಲ, ಕಾನೂನು ಬಾಹಿರ ಮತ್ತು ನೈತಿಕ ಅಧಪತನದ ಸ್ಪಷ್ಟ ಸೂಚನೆ. ಇದು ಕರ್ನಾಟಕದ ಕಾಂಗ್ರೆಸ್ ಸರ್ಕಾರದ ಸಾಮೂಹಿಕ ಭ್ರಷ್ಟಾಚಾರದ ಪ್ರಬಲವಾದ ಅಂಗ. ಜನ ತಿಳ್ಕೋಬೇಕು, ಒಂದಿಷ್ಟು ಭಾಗ್ಯಗಳನ್ನ ಕೊಟ್ಟು ಇವತ್ತು ನಮ್ಮ ಬದುಕನ್ನ ಬೀದಿಗೆ ತಂದು ನಿಲ್ಲಿಸಿದಂತ ಶ್ರೇಯಸ್ಸು ಈ ಭಾಗ್ಯವನ್ನ ಕೊಟ್ಟವರದು ಅನ್ನೋದನ್ನ ಈಗಲಾದ್ರೂ ಅರ್ಥ ಮಾಡ್ಕೊಳ್ಳಿ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ನಮ್ಮ ರಾಜ್ಯದ ಚುನಾವಣೆಗಂತೂ ಹಣವನ್ನ ಖರ್ಚು ಮಾಡುವ ಒಬ್ಬೊಬ್ಬರ ಲೆಕ್ಕವೂ ನಮಗೆ ತಲೆ ತಿರುಗಿಸುವಂತ ವ್ಯಾಪಾರ ಇದು. ಅದು ಎಲ್ಲಿಂದ ಹಣ ಒಟ್ಟು ಮಾಡ್ತಾರೋ, ಯಾವ ಬಿಲದಿಂದ ತರ್ತಾರೋ, ಯಾವ ರೀತಿ ಭ್ರಷ್ಟಾಚಾರ ಮಾಡ್ತಾರೋ ಅದೆಲ್ಲವನ್ನು ಹೇಳಿ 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 ನಮಗೂ ಸುಸ್ತಾಗೋಗಿದೆ, ಕೇಳುವ ನಿಮಗೂ ಕೂಡ ಇದೊಂದು ಮಾಮೂಲಿಯಾಗಿದೆ. ಆದರೆ ಬೇರೆ ರಾಜ್ಯಗಳ ಚುನಾವಣೆ ಬಂತು ಅಂತ ಆದರೆ ಕರ್ನಾಟಕದ ಸರ್ಕಾರದ ಆಡಳಿತಾತ್ಮಕ ವ್ಯವಸ್ಥೆಯಲ್ಲಿ ಭ್ರಷ್ಟಾಚಾರ ಭುಗಿಲೇಳುತ್ತದೆ ಅನ್ನೋದಕ್ಕೆ ಮತ್ತೆ ಮತ್ತೆ ಸಾಕ್ಷಿ ಸಿಗ್ತಾ ಇದೆ. ಬಹುಶಃ ಸ್ವತಂತ್ರ ಭಾರತದಲ್ಲಿ ಇಂಥ ಭ್ರಷ್ಟಾಚಾರದ ಸಾಮೂಹೀಕರಣಗೊಂಡಂತ ಯಾವ ಸರ್ಕಾರವನ್ನು ಕರ್ನಾಟಕ ಕಂಡಿಲ್ಲ. ಪ್ರತಿ ಇಲಾಖೆಯಲ್ಲಿ ಭ್ರಷ್ಟಾಚಾರ, ಪ್ರತಿ ಅಧಿಕಾರಿ ಭ್ರಷ್ಟಾಚಾರಿ. ಎಲ್ಲೇ ಲೋಕಾಯುಕ್ತ ದಾಳಿ ನಡೆಯಲಿ, ಯಾವುದೋ ಒಬ್ಬ ಮಧ್ಯಮ ವರ್ಗದ ಮಧ್ಯಮ ನೆಲೆಯ ಒಬ್ಬ ಸಾಮಾನ್ಯ ಅಧಿಕಾರಿಯು ಕೂಡ ನೂರಾರು ಕೆ ಜಿ ಚಿನ್ನವನ್ನ ಇಟ್ಕೊಳ್ಳುವಷ್ಟು ಇವತ್ತು ಸಮರ್ಥ. ಅಂದ್ರೆ ನೀವು ಎಷ್ಟಾದರೂ ದುಡ್ಡು ದೋಚಿ ಏನಾದರೂ ಮಾಡಿ ನಮಗದಕ್ಕೆ ಪಾಲ್ ಕೊಡಿ, ನಾವು ನಿಮ್ಮನ್ನ ಏನು ಮಾಡುವುದಿಲ್ಲ. ಎಲ್ಲೋ ಅಪರೂಪಕ್ಕೆ ಲೋಕಾಯುಕ್ತ ದಾಳಿ ಆಗತ್ತೆ, ಆಮೇಲೆ ಅವರು ಒಂದಿಷ್ಟು ಬಾಚ್ಕೊಂಡು ಬರ್ತಾರೆ, ಆಮೇಲೆ ನೀವು ಕೋರ್ಟ್ಗೆ ಹೋಗ್ತೀರಿ, ಅಲ್ಲಿ ಬೇಕಾದ ರೀತಿಯ ಲಾಯರನ್ನ ಇಟ್ಟು ಮತ್ತೆ ಒಂದೆರಡು ಮೂರು ವರ್ಷ ಅದನ್ನು ವಾಪಸ್ ಪಡಿತೀರಿ. ಅಧಿಕಾರಿ ಯಾರು ಸಸ್ಪೆಂಡ್ ಆಗಿದ್ದಾರೆ ಹೊರತು ಡಿಸ್ಮಿಸ್ ಆದ ಉದಾಹರಣೆಗಳೇನಿಲ್ಲ, ಅಧಿಕಾರವನ್ನ ಕಳ್ಕೊಂಡ ಉದಾಹರಣೆಗಳಿಲ್ಲ. ಇನ್ನು ಸಚಿವರು ಎಲ್ಲ ಇದು ಬಿಜೆಪಿಯವರ ಷಡ್ಯಂತ್ರ, ಏನೂ ನಡೆದಿಲ್ಲ. ನಾಗೇಂದ್ರ ವಾಲ್ಮೀಕಿ ಹಗರಣದ ವಾಲ್ಮೀಕಿ ನಿಗಮದ ಹಗರಣ ತೆಲಂಗಾಣದ ಚುನಾವಣೆಗಾಗಿ ನಡೆದಿತ್ತು ಅನ್ನೋದು ಈಗ ಗುಟ್ಟಾಗಿ ಉಳಿದಿಲ್ಲ. ಈಗ ಮತ್ತೆ ಅದು ಮುಖ್ಯಮಂತ್ರಿಯವರವರೆಗೆ ಕಿಕ್ಕಬ್ಯಾಕು ಅನ್ನುವಂಥ ನೆಲೆಯಲ್ಲಿ ಈಗ ಮತ್ತೆ ಕಾನೂನು ಸಮರ ವರ್ತಮಾನದಲ್ಲಿ ಜೋರಾಗಿದೆ. ಈ ಹೊತ್ತಲ್ಲಿ ಅಬಕಾರಿ ಸಚಿವ ಆರ್ ಬಿ ತಿಮ್ಮಾಪುರ ಅಬಕಾರಿ ಇಲಾಖೆಯಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ನಡೆದಿದೆ ಅನ್ನೋದು ಇದು ಮೊದಲ ಬಾರಿಗಲ್ಲ, ಇದು ಮೂರನೇ ಬಾರಿ.
ಈ ಸಾರಿ ಏನಾಗಿದೆ ಅಂತಂದ್ರೆ, ಈಗ ಅಲ್ಲಿ ಲಕ್ಷ್ಮೀನಾರಾಯಣ ಅವರು ದೂರುದಾರ ಕೇವಲ ಆಪಾದಿಸಿದ್ದಷ್ಟೇ ಅಲ್ಲ, ಇತ್ತೀಚೆಗೆ ಅಬಕಾರಿ ಇಲಾಖೆಯ ಡೆಪ್ಯೂಟಿ ಕಮಿಷನರ್ ಜಗದೀಶ್ ನಾಯಕ್ ಅವರ ಮೇಲೆ ದಾಳಿ ಮಾಡಿದಾಗ ಇಪ್ಪತ್ತೈದು ಲಕ್ಷ ಲಂಚ ಕೇಳಿದ ಮತ್ತು ಲಂಚವನ್ನ ಪಡೆಯುವಾಗ ಇಬ್ರು ಇನ್ನಿತರ ಇಬ್ರು ಅಧಿಕಾರಿಗಳ ಒಟ್ಟಿಗೆ ಸಿಕ್ಕಿಬಿದ್ದದ್ದು, ಅದು ನ್ಯೂಸ್ ಆದದ್ದು ಗಮನಿಸಿದ್ದೀರಿ. ಅದರ ನಂತರ ಒಂದು ಆಡಿಯೋ ಕ್ಲಿಪ್ಪು, ಕೇವಲ ಭ್ರಷ್ಟಾಚಾರವ ಇಪ್ಪತ್ತೈದು ಲಕ್ಷದಿಂದ ಹಿಡಿದು ಇನ್ನು ಮುಂದೆ ಅದ್ರ ಬೇಕಾದಷ್ಟು ಲೆಕ್ಕಾಚಾರ ಇದೆ. ಈಗ ಸದನದಲ್ಲಿ ಬಾವಿಗಿಳಿದು ಆರ್ ಬಿ ತಿಮ್ಮಾಪುರ ಅವರ ರಾಜೀನಾಮೆಗೆ ಒತ್ತಾಯಿಸ್ತಾ ಇರುವಂಥ ಬಿಜೆಪಿಯ ಆಕ್ರೋಶ ಇವತ್ತು ಸದನವನ್ನು ಮುಂದೂಡುವಾಗೆ ಮಾಡಿದೆ. ಇನ್ನು ಇಪ್ಪತ್ತೇಳರ ಬೆಳಗ್ಗೆ ಆರಂಭ ಆದಾಗ ಮತ್ತೆ ಅದು ಮುಂದುವರಿಯುವ ಎಲ್ಲ ಲಕ್ಷಣ ಕಾಣ್ತಾ ಇದೆ. ಇದೇ ಜಗದೀಶ್ ನಾಯಕ್ ಅವರನ್ನ ರೆಡ್ ಹ್ಯಾಂಡ್ ಆಗಿ ಹಿಡಿದಾಗ ಅದರ ನಂತರ ಆದಂತ ಬೆಳವಣಿಗೆ ಆಸ್ಫೋಟಕಕಾರಿ ಅಂತ. ಆರ್ ಬಿ ತಿಮ್ಮಾಪುರ ಭ್ರಷ್ಟಾಚಾರದ ಈ ಉರುಳಲ್ಲಿ ಸಿಲುಕಿಕೊಂಡಿದ್ದಷ್ಟೇ ಅಲ್ಲ, ಅವರ ಮಗ ವಿನಯ್ ತಿಮ್ಮಾಪುರ ಕೂಡ ಶಾಮೀಲು ಅನ್ನೋದು ಸರ್ಕಾರಕ್ಕೆ ದಿಗಿಲು ಹುಟ್ಟಿಸಿದೆ, ಧರ್ಮ ಸಂಕಟ ತಂದಿದೆ. ನುಂಗಲಾರದ ಉಗುಳಲಾರದ ಈ ಇಕ್ಕಟ್ಟು ಬಿಕ್ಕಟ್ಟು ಯಾವ ಮಟ್ಟಕ್ಕೆ ಅಂತಂದ್ರೆ ಬಿಜೆಪಿ ಅದನ್ನ ಬ್ರಹ್ಮಾಸ್ತ್ರವಾಗಿ ಬಳಸ್ತಾ ಇದೆ. ವಿಶೇಷ ಅಧಿವೇಶನ ರಾಜ್ಯಪಾಲರ ಕೊರಳು ಪಟ್ಟಿ ಹಿಡಿಯುವ ಮಟ್ಟಕ್ಕೆ ಕಾಂಗ್ರೆಸ್ಸು ಏನು ಮುಂದಾಯಿತು ಜನರ ದೇಗುಲದಲ್ಲಿ, ಅಲ್ಲಿಂದ ಆರಂಭವಾದದ್ದು ಈಗ ಸರ್ಕಾರದ ಒಳಗಿನ ಬೇರೆ ಬೇರೆ ಭ್ರಷ್ಟಾಚಾರಿಗಳ ಮುಖ ಬಯಲಾಗ್ತಾ ಇದೆ. ಅದರಲ್ಲೂ ಪಂಚರಾಜ್ಯ ಚುನಾವಣೆ ಇನ್ನು ಮೇದಲ್ಲೇನಿದೆ ಅದಕ್ಕೆ ಪೂರಕವಾಗಿ ಅದಕ್ಕೆ ಹಣ ಸಂಗ್ರಹಿಸುವ ಅಭಿಯಾನವಾಗಿ ಇಲ್ಲಿ ಬೇರೆ ಬೇರೆ ರೀತಿಯ ಭ್ರಷ್ಟಾಚಾರ ಅನಾವರಣಗೊಳ್ತಾ ಇದೆ. ಇದು ಬಿಜೆಪಿಯವರ ಆರೋಪ. ಆ ಆರೋಪದ ಹಿನ್ನೆಲೆಯಲ್ಲೇ ನೈತಿಕತೆಯನ್ನ ಹೊತ್ತು ಆರ್ ಬಿ ತಿಮ್ಮಾಪುರ ಅವರು ರಾಜೀನಾಮೆ ಕೊಡಬೇಕು, ಇಲ್ಲದೇ ಇದ್ರೆ ಮುಖ್ಯಮಂತ್ರಿಯವರು ರಾಜೀನಾಮೆಯನ್ನ ಪಡ್ಕೋಬೇಕು. ಈ ಅಭಿಯಾನ ಈಗ ಅತ್ಯಂತ ನಿರ್ಣಾಯಕ ಹಂತಕ್ಕೆ ಬಂದಿದೆ. ಈ ಎಲ್ಲ ವಿವರಗಳನ್ನು ನಿಮ್ಮೊಟ್ಟಿಗೆ ಹಂಚ್ಕೋಬೇಕು. ಇಲ್ಲಿಯವರೆಗೆ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಬೆಂಗಾವಲಾಗಿ. ಅತ್ಯಂತ ವಿಚಿತ್ರವಾದಂಥ ಈ ವಿಶೇಷ ಅಧಿವೇಶನದಲ್ಲಿ ಈಗ ಇವತ್ತು ನಡೆದಂಥ ಬಹಳ ದೊಡ್ಡ ಹೊಯ್ಕೈ ಏನು ಅಂತಂದ್ರೆ ಆರ್ ಬಿ ತಿಮ್ಮಾಪುರ ಅವರ ಭ್ರಷ್ಟಾಚಾರದ ಪ್ರಕರಣ.
ಮೊದಲನೇದಾಗಿ ಅಬಕಾರಿ ಇಲಾಖೆಯಲ್ಲಿ ಬಹಳ ದೊಡ್ಡ ಭ್ರಷ್ಟಾಚಾರ ನಡೀತಾ ಇದೆ, ಅಲ್ಲಿ ಚಂದ ವಸೂಲಿ ಆಗ್ತಾ ಇದೆ, ಬೇರೆ ಬೇರೆ ರಾಜ್ಯದ ಚುನಾವಣೆಗೆ ಅದು ಹೋಗ್ತಾ ಇದೆ ಅನ್ನೋದು ಹೊಸ ವಿಚಾರ ಅಲ್ಲ. ಆದರೆ ಪಂಚರಾಜ್ಯದ ಚುನಾವಣೆಗೆ ಈಗ ಚಂದ ಎತ್ತುವ ಈ ಭ್ರಷ್ಟಾಚಾರದ ಹಗರಣ ಇದು ಮೂರನೇ ಬಾರಿ ಆ ಇಲಾಖೆಗೆ ಸಂಬಂಧಪಟ್ಟದ್ದು. ಯಾವಾಗ ಜಗದೀಶ್ ನಾಯಕನ್ನ ರೆಡ್ ಹ್ಯಾಂಡ್ ಆಗಿ ಹಿಡಿದ್ರೋ ಅದರ ನಂತರ ಒಂದು ಆಡಿಯೋ ಕ್ಲಿಪ್ ಓಡಾಡ್ತಾ ಇದೆ. ನಾವು ಈ ಪಡೆಯುವ ಹಣ ಕೇವಲ ನಮಗಷ್ಟೇ ಅಲ್ಲ, ಸಚಿವರಿಗೂ ಪಾಲು ಕೊಡಬೇಕು. ಅದು ಈಗ ಆಸ್ಫೋಟಕರ ಅಸ್ತ್ರವಾಗಿ ಬಿಜೆಪಿಗೆ ದಕ್ಕಿದೆ. ಆರ್ ಬಿ ತಿಮ್ಮಾಪುರ ಅವರ ಇಲಾಖೆಯಲ್ಲಿ ನಡೀತಾ ಇರುವಂತಹ ಭ್ರಷ್ಟಾಚಾರ ಕೇವಲ ಇಪ್ಪತ್ತೈದು ಲಕ್ಷದ ಜಗದೀಶ್ ನಾಯ್ಕ್ ಅವರನ್ನ ರೆಡ್ ಹ್ಯಾಂಡ್ ಆಗಿ ಹಿಡಿದದ್ದಷ್ಟೇ ಅಲ್ಲ, ಎರಡು ಸಾವಿರದ ಐನೂರು ಕೋಟಿ ಭ್ರಷ್ಟಾಚಾರ ನಡೆದಿದೆ ಅನ್ನೋದನ್ನ ತನ್ನ ಅಲ್ಲಿ ಇದ್ದಂಥ ದಾಖಲೆ ಸಮೇತ ಇವತ್ತು ವಿಧಾನಸೌಧದಲ್ಲಿ ಗುಡುಗಿದ್ರು ಆರ್ ಅಶೋಕ್. ಆಮೇಲೆ ಇಡೀ ಬಿಜೆಪಿ ಮತ್ತು ಕಾಂಗ್ರೆಸ್ಸಿನವರ ಮಧ್ಯೆ ಭಾರೀ ವಾಗ್ವಾದ ನಡೆಯಿತು. ಆದರೆ ಇವತ್ತು ಅಪರೂಪಕ್ಕೆ ಅನ್ನುವ ಹಾಗೆ ಆರ್ ಅಶೋಕ್ ಅತ್ಯಂತ ಪ್ರಬಲವಾಗಿ ವಾದವನ್ನು ಮಂಡಿಸಿದರು. ಒಂದು, ಲೋಕಾಯುಕ್ತಕ್ಕೆ ನೇರವಾಗಿ ದೂರುದಾರ ಲಕ್ಷ್ಮೀನಾರಾಯಣ್ ಈಗ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಪೇಪರ್ನಲ್ಲಿ ಬಂದಿದೆ, ಟಿವಿಯಲ್ಲಿ ಚರ್ಚೆ ಆಗಿದೆ, ಮಾಧ್ಯಮದಲ್ಲಿ ಬರ್ತಾ ಇದೆ, ಅವೆಲ್ಲ ಪ್ರಶ್ನೆ ಬೇರೆ. ಅದರ ಜೊತೆಗೀಗ ನಾವು ಯಾಕೆ ಅವರ ರಾಜೀನಾಮೆಯನ್ನು ಕೇಳ್ತಾ ಇದ್ದೇವೆ ಅಂತಂದ್ರೆ, ಒಂದು ಅವರ ಮಗನ ಇನ್ವಾಲ್ವ್ಮೆಂಟು, ಇನ್ನೊಂದು ಆಡಿಯೋ ಕ್ಲಿಪ್ಪು, ಮತ್ತೊಂದು ಅವರ ಇಲಾಖೆಯ deputy commissioner Jagadish Naik red hand ಆಗಿ ಸಿಕ್ಕಿಕೊಂಡದ್ದು. ಅದರ ಜೊತೆ ಈಗ ದೂರುದಾರ ಲಕ್ಷ್ಮೀನಾರಾಯಣ್ ಅವರು ಲೋಕಾಯುಕ್ತಕ್ಕೆ ರೈಟಿಂಗ್ ಅಲ್ಲಿ ಕಂಪ್ಲೇಂಟ್ ಅನ್ನ ಕೊಟ್ಟದ್ದು. ಹಾಗಾಗಿ ನೈತಿಕತೆಯ ಹೊಣೆ ಹೊತ್ತು ಅವರು ಸ್ವತಃ ರಾಜೀನಾಮೆ ಕೊಡಬೇಕು, ಇಲ್ಲ ರಾಜೀನಾಮೆಯನ್ನ ಪಡ್ಕೊಳ್ಳಬೇಕು. ಇದು ಬಿಜೆಪಿಯವರ ವಾದ. ಆ ವಾದ ಅತ್ಯಂತ ತೀವ್ರ ಹಂತಕ್ಕೆ ಹೋದಾಗ ಸದನ ಮುಂದೂಡಲ್ಪಟ್ಟಿದೆ. ಮತ್ತೆ ಆರ್ ಅಶೋಕ್ ಇನ್ನೊಂದು ಹೇಳಿದ್ರು, ನಮಗೆ ಈ ರೀತಿಯ ಒಂದು ಅಂಕಿಅಂಶವನ್ನ ಇಟ್ಟುಕೊಂಡು, ಮಾಧ್ಯಮಗಳ ರಿಪೋರ್ಟನ್ನು ಇಟ್ಟುಕೊಂಡು, ದೂರುದಾರ ಲಕ್ಷ್ಮೀನಾರಾಯಣ ಅವರ ಕಂಪ್ಲೇಂಟ್ ಕಾಪಿಯನ್ನು ಇಟ್ಟುಕೊಂಡು ನಾವು ಮಾತಾಡುವಾಗಲೂ ಕೂಡ ಯಾಕೆ ರಾಜೀನಾಮೆ ಕೊಡಬೇಕು, ಇದೆಲ್ಲ ಷಡ್ಯಂತ್ರ, ನಾನು ಇದರಲ್ಲಿ ಭಾಗಿ ಅಲ್ಲ ಅಲ್ಲ ಅನ್ನುವಂಥ ಆರ್ ಬಿ ತಿಮ್ಮಾಪುರ ಅವರ ಈ ತಳ್ಳಿ ಹಾಕುವ ವಾದ ಇದೆಯಲ್ಲ, ಇದು ಅತ್ಯಂತ ಖೇದಕರ, ದುರದೃಷ್ಟಕರ.
ಕನಿಷ್ಠ ಪಕ್ಷ ತಮ್ಮ ಇಲಾಖೆಯಲ್ಲಿ ಭ್ರಷ್ಟಾಚಾರ ನಡೆದಿದೆ, ಅದು ತಕ್ಕ ವಿಚಾರಣೆಯಾಗಲಿ, ವಿಚಾರಣೆಯಾಗಿ ಸತ್ಯ ಹೊರಬರುವಲ್ಲಿವರೆಗೆ ನಾನು ನೈತಿಕತೆಯನ್ನು ಹೊತ್ತು ರಾಜೀನಾಮೆ ಕೊಡ್ತೆ ಅನ್ನೋದು ಒಂದು ಸಚಿವನ ಅಥವಾ ರಾಜಕಾರಣದ ನಾಯಕನ ಸೊಬಗತನ. ಆದರೆ ತಿಂದು ಉಂಡು ತೇಗಿ ತಾವು ತಿಂದದ್ದಲ್ದನೆ ತಾವು ನುಂಗದ್ದಲ್ದನೆ ಇನ್ನು ಹೈಕಮಾಂಡಿನ ಅಪ್ಪಣೆ ಮೇರೆಗೆ ಪಂಚರಾಜ್ಯ ಚುನಾವಣೆಗೂ ಕೂಡ ಮೂಟೆ ಮೂಟೆ ಕಳಿಸ್ಕೊಡ್ಲಿಕ್ಕೆ ಈ ರೀತಿಯ ಭ್ರಷ್ಟಾಚಾರ ನಡೆಸಿದ್ದಾರೆ. ಈ ರೀತಿಯ ಬ್ರಹ್ಮಾಂಡ ರೂಪದಲ್ಲಿ ಶೇಖರಿಸಿದ ಹಣ ಎಲ್ಲಿಗೆ ಹೋಗ್ತಾ ಇದೆ ಅಂತಂದ್ರೆ, ಆರ್ ಅಶೋಕ್ ಅವರು ಕೊಟ್ಟಂತ ಲೆಕ್ಕಾಚಾರ, ಆರ್ ಅಶೋಕ್ ಅವರು ಹೇಳಿದಂತ ರೀತಿ, ಬಿಜೆಪಿ ಅವರು ಆರೋಪಿಸಿದ ರೀತಿ, ಕೇರಳ ಚುನಾವಣೆ, ಪುದುಚೇರಿ ಚುನಾವಣೆ, ಅಸ್ಸಾಂ, ಪಶ್ಚಿಮ ಬಂಗಾಳ, ತಮಿಳುನಾಡು ಚುನಾವಣೆಗೆ ಇಲ್ಲಿಂದ ದುಡ್ಡು ಮೂಟೆ ಮೂಟೆ ಗಟ್ಟಲೆ ಹೋಗ್ತಾ ಇದೆ, ಸಾವಿರಾರು ಕೋಟಿ ಹೋಗ್ತಾ ಇದೆ.
ಸಾವಿರ ಕ್ಲಬ್ ಪಬ್ರಲ್ಲಿ ಎರಡು ಎರಡು ಲಕ್ಷ ಇದೆಲ್ಲ ಬಂದಿರೋದು, ಪತ್ರಿಕೆಯಲ್ಲಿ ಬಂದಿರೋದು.
ಈಗ ಮಂತ್ರಿ ಅವರೇ,
ಅನುಮತಿ ಪಡ್ಕೊಂಡು ಮಾತಾಡಿ. ವಿರೋಧ ಪಕ್ಷ ನಾಯಕರೇ.
ಮಂತ್ರಿ ಅವರೇ, ಈಗ ಪೊನ್ನ ಪೊನ್ನಣ್ಣವರೇ, ಎಲ್ಲ ಸದಸ್ಯರೇ, ನಿಮ್ಮ ಕಿವಿಗೆ ನಿಮ್ಮ ಮೈಕ್ ಹಾಕಿಕೊಳ್ಳಿ. ನೀವೀಗ
ಅಲ್ಲಿ ಅಲ್ಲಿ ಚುನಾವಣೆ ನಡಿಬೇಕಾದ್ರೆ ಹೆಂಗೆ ಅಂದ್ರೆ, ಈಗ ಕೇರಳ ತಮಿಳುನಾಡು ಚುನಾವಣೆ ನಡೀತಿರ್ಬೇಕಾರೆ ಇಲ್ಲಿ ಹಗರಣಗಳನ್ನು ಮಾಡಿ ದುಡ್ಡು ಮಾಡೋ ಸರ್ಕಾರ ಇದು.
ಸರ್, ನೀವೀಗ
ಇದಕ್ಕೆ ಇದು ಮುಚ್ಚಾಕಬೇಕು ಅಂತ ಹೋದ್ರೆ ಹೆಂಗಾಗತ್ತೆ?
ನೀವೀಗ ಅಧ್ಯಕ್ಷ ಸುಮ್ಮನೆ ಮಾತಾಡ ಆಗ್ತದ?
ಅಲ್ಲಿ ಅಲ್ಲಿ ಚುನಾವಣೆ ನಡಿಬೇಕಾದ್ರೆ ಅಸ್ಸಾಮಲ್ಲಿ ಚುನಾವಣೆ, ಕೇರಳ ಚುನಾವಣೆ.
ಹಿಂದೆ ಯಾವ್ಯಾವ ರಾಜ್ಯಕ್ಕೆ ಎಷ್ಟೆಷ್ಟು ಹೋಗಿತ್ತು ಅನ್ನೋದನ್ನ ನಾವು ಕಂಡಿದ್ದೇವೆ. ಆದ್ರಿಂದ ದಾಖಲೆ ಸಮೇತ ಬನ್ನಿ, ದಾಖಲೆ ಸಹಿತ ನೀವು ಆರೋಪ ಮಾಡಿದ್ರೆ, ದಾಖಲೆಯನ್ನ ಪ್ರೊಡ್ಯೂಸ್ ಮಾಡಿದ್ರೆ ಸಚಿವರಿಂದ ರಾಜೀನಾಮೆಯನ್ನ ತೆಗೆದುಕೊಳ್ತೇವೆ ಅಂತ ಹೇಳಿ ಪ್ರಿಯಾಂಕ್ ಖರ್ಗೆ ಅವರು ಹೇಳಿದ ಆಧಾರದಲ್ಲೇ ನಾವೀಗ ದಾಖಲೆ ಇಟ್ಟುಕೊಂಡು ಆರ್ ಬಿ ತಿಮ್ಮಾಪುರ ಅವರ ರಾಜೀನಾಮೆ ಕೇಳ್ತಾ ಇದ್ದೇವೆ. ಮತ್ತೆ ಅದರ ಸ್ಪಷ್ಟ ತನಿಖೆ ಆಗಬೇಕು ಅಂತ ನಾವು ಒತ್ತಾಯಿಸ್ತಾ ಇದ್ದೇವೆ. ರಾಜ್ಯದ ಹಣ ಮತ್ತೆ ತೆರಿಗೆಯ ಹಣ ನಿಮ್ಮ ಹೈಕಮಾಂಡಿನ ಆದೇಶಕ್ಕೆ ತಲೆಬಾಗಿ ಹೈಕಮಾಂಡನ್ನ ಪ್ಲೀಸ್ ಮಾಡಬೇಕು, ನನ್ನ ಅಧಿಕಾರವನ್ನು ಉಳಿಸ್ಕೋಬೇಕು ಅನ್ನುವಂಥ ಈ ಹಠದಲ್ಲಿ ಕರ್ನಾಟಕದ ಜನರ ತೆರಿಗೆಯ ಹಣವನ್ನ ಈ ರೀತಿ ಲೂಟಿ ಮಾಡೋದಿದೆಯಲ್ಲ, ಇದು ಪ್ರಜಾಪ್ರಭುತ್ವಕ್ಕೂ ಶೋಭೆಯಲ್ಲ, ಸಂವಿಧಾನಾತ್ಮಕವೂ ಅಲ್ಲ, ಕಾನೂನು ಬಾಹಿರ ಮತ್ತು ನೈತಿಕ ಅಧಪತನದ ಸ್ಪಷ್ಟ ಸೂಚನೆ. ಯಾವ ಪಕ್ಷವಾಗಲಿ, ಯಾವುದೇ ಅಧಿಕಾರರೂಢ ಪಕ್ಷವಾಗಲಿ ಈ ಮಟ್ಟಕ್ಕೆ ಭ್ರಷ್ಟಾಚಾರವನ್ನ ಮಾಡುವ ಮೂಲಕ ಜನದ್ರೋಹವನ್ನ ಮಾಡಬಾರದು ಅನ್ನೋದು ಬಿಜೆಪಿಯವರ ಬಹಳ ದೊಡ್ಡ ಆಕ್ರೋಶ. ರಾಜೀನಾಮೆ ಬೇಕು, ಕೊಡಿ ಕೊಡಿ ರಾಜೀನಾಮೆ ಅನ್ನುವಂಥ ದೊಡ್ಡ ಘೋಷಣೆಯಲ್ಲಿ ಬಾವಿಗಿಳಿದು ಉಗ್ರವಾಗಿ ಪ್ರತಿಭಟಿಸಿದರು. ಮತ್ತೆ ಮುಂದುವರೆದ ಆರ್ ಅಶೋಕ್ ಒಂದು ಲಿಸ್ಟನ್ನು ಕೊಟ್ಟರು.
ಹಾಗಾದರೆ ಇಲ್ಲಿ ಎರಡ್ ಸಾವಿರದ ಐನೂರು ಕೋಟಿ ಬ್ರಹ್ಮಾಂಡ ಭ್ರಷ್ಟಾಚಾರ ಏನು ನಡೀತಾ ಇದೆ, ಅದರ ವಿವರ ಏನು ಅಂತ ನಿಮಗೆ ಬೇಕು ಅಂತ ಆದರೆ ಸಿ ಎಲ್ ಸೆವೆನ್ ಲೈಸೆನ್ಸಿಗೆ ಒಂದು ಕೋಟಿ ಇಪ್ಪತ್ತೈದು ಲಕ್ಷ, ಅದೇ ಸಿ ಎಲ್ ಟೂ ಒಂದೂವರೆ ಕೋಟಿ. ಹೀಗೆ ಲೈಸೆನ್ಸ್ಗಳನ್ನ ಇಟ್ಟುಕೊಂಡು ಅದಕ್ಕೆ ಪ್ರತಿಯೊಂದಕ್ಕೂ ಈ ನೀವು ಹೋಟೆಲಲ್ಲಿ ತಿಂಡಿಗೆ ರೇಟ್ ಫಿಕ್ಸ್ ಮಾಡಿದ ಹಾಗೆ ಯಾವ್ಯಾವ ಲೈಸೆನ್ಸಿಗೆ ಎಷ್ಟೆಷ್ಟು ಅನ್ನೋದನ್ನ ಅಬಕಾರಿ ಇಲಾಖೆಯ ಸಚಿವರು, ಅಬಕಾರಿ ಇಲಾಖೆಯ ಅಧಿಕಾರಿ ವರ್ಗ ಅದನ್ನು ಫಿಕ್ಸ್ ಮಾಡಿದೆ. ಮತ್ತಿದು ಕೇವಲ ತಿಮ್ಮನಾಪುರ ಅವರ ಅಧಿಕಾರದ ವ್ಯಾಪ್ತಿಯ ಭ್ರಷ್ಟಾಚಾರವಷ್ಟೇ ಅಲ್ಲ, ಇದು ಕರ್ನಾಟಕದ ಕಾಂಗ್ರೆಸ್ ಸರ್ಕಾರದ ಸಾಮೂಹಿಕ ಭ್ರಷ್ಟಾಚಾರದ ಪ್ರಬಲವಾದ ಅಂಗ ಅನ್ನೋದನ್ನ ಬಿಜೆಪಿಯ ಪ್ರತಿಪಕ್ಷದ ನಾಯಕ ಏನಿದ್ದಾರೆ ಅಶೋಕ್ ಅದನ್ನ ಬಹಳ ಉಗ್ರವಾಗಿ ಅಂಕಿಅಂಶ ಸಮೇತ ಪ್ರತಿಭಟಿಸಿದ್ರು, ಮತ್ತೆ ರಾಜೀನಾಮೆಗೆ ಒತ್ತಾಯ ಮಾಡಿದ್ರು. ಜನ ತಿಳ್ಕೋಬೇಕು, ಒಂದಿಷ್ಟು ಭಾಗ್ಯಗಳನ್ನ ಕೊಟ್ಟು ಇವತ್ತು ನಮ್ಮ ಬದುಕನ್ನ ಬೀದಿಗೆ ತಂದು ನಿಲ್ಲಿಸಿದಂಥ ಶ್ರೇಯಸ್ಸು ಈ ಭಾಗ್ಯವನ್ನ ಕೊಟ್ಟವರದು ಅನ್ನೋದನ್ನ ಈಗಲಾದರೂ ಅರ್ಥ ಮಾಡ್ಕೊಳ್ಳಿ. ಒಂದು ಕಡೆಗೆ ನಿಮಗೆ ಎರಡ್ ಸಾವಿರ ರೂಪಾಯಿ ಫ್ರೀ ಬಸ್ಸು, ಇನ್ನೊಂದು ಮಗದೊಂದು ಕೊಟ್ಟು, ಇನ್ನೊಂದು ಕಡೆಯಿಂದ ಸಾವಿರಾರು ಕೋಟಿ ಲೂಟಿ ಮಾಡುವಂಥ ಈ ಭ್ರಷ್ಟಾಚಾರದ ದಂಧೆ ಇದೆಯಲ್ಲ, ಇದು ಯಾವ ಸರ್ಕಾರದಲ್ಲೂ ನಡೆದಿರಲಿಲ್ಲ. ನೀವು ಯಾವುದೇ ಇಲಾಖೆ ತೆಗೆದುಕೊಳ್ಳಿ, ಆಮೇಲೆ ಆಡಳಿತ ಅಂತೂ ಸಂಪೂರ್ಣ ನಿಷ್ಕ್ರಿಯ. ಪೊಲೀಸ್ ಇಲಾಖೆಯಲ್ಲಿ ಏನಾಗ್ತಾ ಇದೆ ಅನ್ನೋದನ್ನ ನೀವು ಕಣ್ಣಿಗೆ ಕಾಣ್ತಾ ಇದ್ದೀರಿ, ರೆವಿನ್ಯೂ ಡಿಪಾರ್ಟ್ಮೆಂಟಲ್ಲಿ ಏನಾಗ್ತಾ ಇದೆ ಅನ್ನೋದನ್ನ ನೋಡ್ತಾ ಇದ್ದೀರಿ. ಯಾವುದೇ ಡಿಪಾರ್ಟ್ಮೆಂಟಲ್ಲೂ ಕೂಡ ಒಂದಾದರೂ ಕನಿಷ್ಠ ಪಕ್ಷ ಈ ಸರ್ಕಾರದಲ್ಲಿ ಬಾಕಿ ಎಲ್ಲ ಭ್ರಷ್ಟಾಚಾರ ಅದು ಇದು ಎಲ್ಲ ಓಕೆ, ಆದರೆ ಇದೊಂದು ಇಲಾಖೆ ಚೆನ್ನಾಗಿದೆ ಅನ್ನುವಂಥ ಯಾವ ಇಲಾಖೆಯನ್ನು, ಯಾವ ಸಚಿವರನ್ನು, ಯಾವುದೇ ವಿಭಾಗವನ್ನು ನೋಡಲಿಕ್ಕೆ ಸಾಧ್ಯ ಇಲ್ಲ. ಭೂತದ ಬಾಯಲ್ಲಿ ಭಗವದ್ಗೀತೆ ಅನ್ನುವ ಹಾಗೆ ಇಷ್ಟೆಲ್ಲ ಬ್ರಹ್ಮಾಂಡ ಭ್ರಷ್ಟಾಚಾರ, ಸ್ವಜನ ಪಕ್ಷಪಾತ, ದಿವಾಳಿ ಸರ್ಕಾರ, ಅನಾಗರಿಕ ಆಡಳಿತ, ಯಾವುದೇ ಒಂದು ಇಲಾಖೆಯ ಮೇಲೆ ಯಾರ ಹಿಡಿತವೂ ಇಲ್ಲ. ಇಂಥದ್ದಿದ್ರೂ ಕೂಡ ಮೋದಿಯವರನ್ನ ಜರೆತಾರೆ, ಕೇಂದ್ರ ಸರ್ಕಾರವನ್ನ ಬಾಯಿಗೆ ಬಂದ ಹಾಗೆ ಬೈತಾರೆ. ಅದು ರಾಷ್ಟ್ರಪತಿಗಳಾಗ್ಲಿ, ಪ್ರಧಾನಿ ಆಗಲಿ, ರಾಜ್ಯಪಾಲರಾಗ್ಲಿ, ಯಾರೇ ಆಗಲಿ, ಮ್ಯಾನ್ ಹ್ಯಾಂಡಲ್ ಮಾಡುವಲ್ಲಿಯವರೆಗೆ ದುಷ್ಟ ಆಲೋಚನೆ, ದುಷ್ಟ ಶಬ್ದ ಬಳಕೆ, ಹೇಸಿಗೆ ವ್ಯವಹಾರ. ಅಂದ್ರೆ ಹೇಳಿ ಕೇಳಿದ್ರೆ ನಾವು ಹಿರಿಯ ರಾಜಕಾರಣಿಗಳು, ನಾಲ್ಕೈದು ದಶಕದಿಂದ ನಾವು ರಾಜಕಾರಣವನ್ನು ಮಾಡ್ಕೊ ಬಂದಿದ್ದೇವೆ, ಹದಿನಾರು ಬಜೆಟ್ ಮಂಡಿಸಿದ್ದೇವೆ. ಈ ರೀತಿಯ ಪೋಸ್ ಕೊಡ್ಲಿಕ್ಕೇನು, ಪೊಗರಿನಿಂದ ಮಾತಾಡ್ಲಿಕ್ಕೇನು ಕಡಿಮೆ ಇಲ್ಲ. ಆದರೆ ಜನಸಾಮಾನ್ಯರ ಬದುಕೇನಾಗಿದೆ, ಕರ್ನಾಟಕದ ಒಂದು ಒಟ್ಟು ಆರ್ಥಿಕ ಸ್ಥಿತಿ ಏನಾಗಿದೆ, ಕರ್ನಾಟಕದಲ್ಲಿ ಆಡಳಿತ ಯಾವ ರೀತಿಯಲ್ಲಿ ಅಸ್ತಿತ್ವದಲ್ಲಿದೆ, ಈ ಎಲ್ಲ ವಿಚಾರಗಳನ್ನು ಗಮನಿಸಿದಾಗ ಒಂದು ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಕಾಲ್ತುಳಿತಕ್ಕೆ ಒಳಗಾದಂಥ ಸಂದರ್ಭದಲ್ಲಿ ಇವರ ವೈಯಕ್ತಿಕವಾದಂಥ ಕ್ರೆಡಿಟ್ ತೆಗೆದುಕೊಳ್ಳುವಂಥ ಈ ದಾಂಧಲೆಯಲ್ಲಿ ಹನ್ನೊಂದು ಜನ ಸತ್ತದ್ದರ ಪರಿಣಾಮ ಏನು ಅಂತಂದ್ರೆ, ಇವತ್ತು ಅಂತಾರಾಷ್ಟ್ರೀಯ ಮಟ್ಟದ ಕ್ರಿಕೆಟಿಗರು ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಕ್ರಿಕೆಟ್ ಆಡ್ಲಿಕ್ಕೆ ಒಪ್ತಾ ಇಲ್ಲ. ಏನಾದರೂ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಅವರು ಒಪ್ಪದೇನೆ ಅಂತಾರಾಷ್ಟ್ರೀಯ ಮ್ಯಾಚ್ಗಳೆಲ್ಲ ಕ್ಯಾನ್ಸಲ್ ಆದರೆ ಚಿನ್ನಸ್ವಾಮಿ ಕ್ರೀಡಾಂಗಣದಂಥ ಒಂದು ಐತಿಹಾಸಿಕವಾದಂಥ ಕ್ರೀಡಾಂಗಣದ ಆ ಪರಂಪರೆಯ ಕಥೆ ಏನು? ಹೀಗೆ ಕರ್ನಾಟಕಕ್ಕೆ ಅವಮಾನಿಸುವ, ಕರ್ನಾಟಕಕ್ಕೆ ಒಂದು ಕರಾಳ ಚರಿತ್ರೆಯನ್ನೇ ಕೊಡುಗೆಯಾಗಿ ಕೊಡುವಂಥ ಕೆಲಸವನ್ನ ಈ ಸರ್ಕಾರ ನಿರಂತರವಾಗಿ ಮಾಡ್ತಾ ಇರೋದನ್ನು ನೋಡಿದ್ರೆ ಇದನ್ನ ಯಾವ ರೀತಿಯ ಅಧಿಕಾರ ಅನ್ಬೇಕು, ಯಾವ ರೀತಿಯ ಒಂದು ಆಡಳಿತ ಅನ್ಬೇಕೋ ಒಂದೂ ಗೊತ್ತಿಲ್ಲ. ಯಾಕೆಂತಂದ್ರೆ ಮುಖ್ಯಮಂತ್ರಿ ಕೇಳಿದ್ರೆ ಅವರು ಬೇರೆಯೇ ಮಾತಾಡ್ತಾರೆ, ಇನ್ನು ಡಿ ಕೆ ಶಿವಕುಮಾರ್ ಉಪಮುಖ್ಯಮಂತ್ರಿ ಕೇಳಿದ್ರೆ ನೀವು ಸಂಬಂಧಪಟ್ಟ ಸಚಿವರನ್ನು ಕೇಳ್ಕೊಳ್ಳಿ, ಸಿ ಎಂ ಕೇಳ್ಕೊಳ್ಳಿ ಅಂತಾರೆ. ಆ ಕುರ್ಚಿ ಕದನ, ಕುರ್ಚಿ ತಾಕಲಾಟದಲ್ಲಂತೂ ಅಧಿಕಾರದ ಹಸ್ತಾಂತರದ ಆ ಒಂದು ಹೊಯ್ಕೆಯಲ್ಲಿ ಇಡೀಯದಾಗಿ ಆಡಳಿತ ಕುಸಿದು ಬಿದ್ದಿದೆ. ಕರ್ನಾಟಕದಲ್ಲಿ ಜೀರೋ ಕ್ರಿಯಾಶೀಲತೆ, ಸ್ಥಗಿತಗೊಂಡ ಆಡಳಿತ, ಸಂಪೂರ್ಣವಾಗಿ ಯಾವುದೇ ರೀತಿಯಲ್ಲೂ ಕ್ರಿಯಾಶೀಲತೆಯನ್ನ ನೀವು ಕಾಣಲಿಕ್ಕೆ ಸಾಧ್ಯ ಇಲ್ಲ. ಎಂಥ ದೌರ್ಭಾಗ್ಯ ನಮ್ಮದು. ಇಷ್ಟಾಗಿಯೂ ಕೂಡ ಜನ ತುಟಿ ಒಡೆತಾ ಇಲ್ಲ, ಇಷ್ಟಾಗಿಯೂ ಕೂಡ ಜನ ದನಿ ಎತ್ತುತ್ತಾ ಇಲ್ಲ, ಇಷ್ಟಾಗಿಯೂ ಕೂಡ ನಮ್ಮಲ್ಲಿ ಯಾವುದೇ ರೀತಿಯ ಪ್ರತಿಭಟನೆಯೂ ಆಗ್ತಾ ಇಲ್ಲ. ಸತ್ಯ ಹೇಳಬೇಕು ಅಂದ್ರೆ ಬಿಜೆಪಿಯಂತ ಪ್ರತಿಪಕ್ಷ ಕೂಡ ಕಾಂಗ್ರೆಸ್ಸಿನ ದುರಾಡಳಿತವನ್ನ, ನಿಷ್ಕ್ರಿಯತೆಯನ್ನ, ಕಾಂಗ್ರೆಸ್ಸಿನ ಇಡೀಯದಾದಂಥ ಈ ದಿವಾಳಿತನವನ್ನ ಕರಾರುವಕ್ಕಾಗಿ, ಖಡಕ್ಕಾಗಿ ಅಲ್ಲಿ ಪ್ರತಿಭಟಿಸುವಂತ ನೈತಿಕತೆಯನ್ನು ತೋರಿಸ್ತಾ ಇಲ್ಲ, ನೆನಪಿಡಿ. ಅಂದ್ರೆ ಹಣ ಮತ್ತು ಅಧಿಕಾರ ಅಂತ ಬಂದಾಗ ಪಕ್ಷಾತೀತವಾಗಿ ತಮ್ಮ ತಮ್ಮ ಸ್ವಾರ್ಥದ ನೆಲೆಯಲ್ಲಿ ಯಾವುದೇ ರೀತಿಯಲ್ಲೂ ದೇಶದ್ರೋಹಿ ಆಗಲಿ, ಸಮಾಜಕ್ಕೆ ದ್ರೋಹ ಆಗಲಿ, ಅದು ವಿಶ್ವಾಸ ದ್ರೋಹ ಆಗಲಿ, ಯಾವುದೇ ರೀತಿ ಆಗಲಿ ಅವರಿಗೆ ಬಂದು ಬೀಳಲಿಲ್ಲ.
ಅವರು ಕೈ ಜೋಡಿಸ್ತಾರೆ, ಹೊರಗಡೆಗೆ ವೀರಾವೇಶ ತೋರಿಸ್ತಾರೆ, ಒಳಗಡೆಗೆ ತಮ್ಮ ತಮ್ಮ ಕೆಲಸವನ್ನು ಮಾಡಿಕೊಂಡು ಆಡಳಿತ ಪಕ್ಷದೊಟ್ಟಿಗೆ ಶಾಮೀಲಾಗಿ ತಮ್ಮ ಸ್ವಾರ್ಥವನ್ನ ಸಾಧಿಸ್ಕೊಳ್ತಾರೆ. ಅದೇ ಬಿಜೆಪಿಯ ಬಹಳ ದೊಡ್ಡ ಗುಣ ಅನ್ನೋದನ್ನ ಕರ್ನಾಟಕದಲ್ಲಂತೂ ನಾವು ಕಂಡಿದ್ದೇವೆ. ಕರ್ನಾಟಕದ ಬಿಜೆಪಿ ಈ ರೀತಿಯಲ್ಲಿದ್ದರೆ ರಾಷ್ಟ್ರ ಮಟ್ಟದಲ್ಲಿ ಅವರು ದೇಶ ಕಟ್ಟುವುದಕ್ಕಾಗಿ ಇಪ್ಪತ್ನಾಲ್ಕು ಗಂಟೆ ದುಡಿತಾರೆ. ಆದರೆ ನಮ್ಮ ದರಿದ್ರ ಈ ಬಿಜೆಪಿ ಕರ್ನಾಟಕದ್ದು ಆಡಳಿತ ಪಕ್ಷದೊಟ್ಟಿಗೆ ನಾವೇನೋ ಭಯಂಕರ ಹೋರಾಟಗಾರರು, ಜನಪರ, ಜನರ ಧ್ವನಿಯಾಗಿ ಅಲ್ಲಿ ಸದನದಲ್ಲಿ ಭಯಂಕರ ಕೂಗಾಡ್ತೇವೆ ಅಂತ ಪೋಸ್ ಕೊಡ್ತಾರೆ. ಅದರ ಒಳಗಿಂದೊಳಗೆ ಅವ್ರು ಏನು ಮಾಡ್ತಾ ಇದ್ದಾರೆ ಅನ್ನೋದು ಜನರಿಗೆ ಚೆನ್ನಾಗಿ ಗೊತ್ತಿದೆ. ಅಂತೂ ಭ್ರಷ್ಟ ಕರ್ನಾಟಕ, ದಿವಾಳಿ ಕರ್ನಾಟಕ, ಮಾನಗೇಡಿ ಕರ್ನಾಟಕ ಎಲ್ಲ ವಿಶೇಷಣಗಳನ್ನು ಮಾಧ್ಯಮಗಳಲ್ಲಿ ನಾವು ಕೊಡಬಹುದಾದ ರೀತಿಯಲ್ಲಿ ಈ ಸರ್ಕಾರ ಕರ್ನಾಟಕದ ಒಟ್ಟು ಚಾರಿತ್ರಿಕವಾದಂಥ ಒಂದು ಫ್ರೇಮ್ ಅಂತೇನಿತ್ತು, ನೇಮ್ ಅಂತೇನಿತ್ತು, ಅದನ್ನು ಸಂಪೂರ್ಣವಾಗಿ ರಾಜಕಾಲುವೆಯಲ್ಲಿ ಹಾಕಿ ತುಳಿದು ಮೆಟ್ಟಿ ಅದನ್ನು ತೊಳೆದು ಇಡೀಯದಾಗಿ ದೇಶದಲ್ಲಿ ಕರ್ನಾಟಕಕ್ಕೆ ಇರಬಹುದಾದಂಥ ಒಂದು ಸಾಂಸ್ಕೃತಿಕ ಪರಂಪರೆಯಿಂದ ಹಿಡಿದು ಆರ್ಥಿಕವಾದಂಥ ಹೆಗ್ಗಳಿಕೆಯಿಂದ ಹಿಡಿದು ಸಿಲಿಕಾನ್ ಸಿಟಿ ಅನ್ನುವಂಥ ಒಂದು ನಮ್ಮ ಗೌರವದ ಅಸ್ತಿತ್ವದಿಂದ ಹಿಡಿದು ಎಲ್ಲವೂ ಮಣ್ಣುಪಾಲಾಗ್ತಾ ಇದೆ ಅನ್ನೋದು ಅತ್ಯಂತ ದುಃಖಕರ. ಇಷ್ಟಾಗಿಯೂ ಕೂಡ ಜನರ ಮಧ್ಯೆ ನಿಂತುಕೊಂಡು ವಿಧಾನಸೌಧದಲ್ಲಿ ಜನರ ದೇಗುಲದಲ್ಲಿ ನಿಂತು ಆ ಭ್ರಷ್ಟಾಚಾರವನ್ನು ತಿಮ್ರಾಪುರ್ನಂಥವರು, ನಾಗೇಂದ್ರರಂಥವರು ಅಥವಾ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಅದನ್ನ ಸಮರ್ಥಿಸ್ಕೊಳ್ತಾ ಇದೆ ಅಂತಂದ್ರೆ ಅವರ ಲಜ್ಜೆಗೇಡಿತನ, ನೈತಿಕ ದಿವಾಳಿತನ, ಅಧಪ್ಪತನ ಎಷ್ಟರ ಮಟ್ಟಿಗೆ ಇರಬಹುದು ಅಂತ ನೀವು ಯೋಚನೆ ಮಾಡಿ. ನಾನು ಯಾಕೆ ರಾಜೀನಾಮೆ ಕೊಡಬೇಕು ಅಂತ ತಿಮ್ರಾಪುರ ಕೇಳ್ತಾರೆ. ಹಾಗಾದ್ರೆ ಅದರ ಆಡಿಯೋ ಕ್ಲಿಪ್ಗೆ ಯಾರು ಉತ್ತರ ಕೊಡಬೇಕು? C L seven, C L ಟೂಗೆ ಕೋಟ್ಯಾಂತರ ರೂಪಾಯಿ ಲೈಸೆನ್ಸಿನ ಒಂದು ಹೆಸರಿನಲ್ಲಿ ಅಲ್ಲಿ ಭ್ರಷ್ಟಾಚಾರವನ್ನು ಪಡುತ್ತಾ ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ಯಾರು ಉತ್ತರ ಕೊಡಬೇಕು? ಇದೇ ಡೆಪ್ಯೂಟಿ ಕಮಿಷನರ್ ಜಗದೀಶ್ ನಾಯ್ಕ್ ಇಪ್ಪತ್ತೈದು ಲಕ್ಷವನ್ನು ತೆಗೆದುಕೊಳ್ಳುವಾಗ ರೆಡ್ ಹ್ಯಾಂಡ್ ಆಗಿ ಸಿಕ್ಕೊಂಡದ್ದಕ್ಕೆ ಯಾರು ಉತ್ತರ ಕೊಡಬೇಕು? ಮಾನ, ಮರ್ಯಾದೆ, ನೈತಿಕತೆ ಈ ಮಟ್ಟಕ್ಕೆ ದಿವಾಳಿ ಆಗಬಾರ್ದು. ಇದು ಒಳ್ಳೆಯ ಲಕ್ಷಣ ಅಲ್ಲ. ನಮಸ್ತೆ.